ನಮಸ್ತೆ ಕರ್ನಾಟಕ, SAMBHAVAMIಗೆ ನಿಮಗೆಲ್ಲ ಸ್ವಾಗತ. ಗೆಳೆಯರೇ, ನಿಮಗೆ ಗೊತ್ತಿರಲಿ, ಚಾಣಕ್ಯ ರಾಜನಾಗಲಿಲ್ಲ, ಕೈಯಲ್ಲಿ ಕತ್ತಿ ಹಿಡಿದು ಯುದ್ಧವನ್ನು ಮಾಡಲಿಲ್ಲ. ಆದ್ರೆ ಒಂದು ದೊಡ್ಡ ಅಧರ್ಮದ ಸಾಮ್ರಾಜ್ಯವನ್ನ ಪತನಗೊಳಿಸಿ ಅಲ್ಲಿ ಧರ್ಮದ ಸಾಮ್ರಾಜ್ಯವನ್ನ ಕಟ್ಟಿದಂತ ಒಬ್ಬ ಚಾಣಾಕ್ಷ. ತಮ್ಮ ಬಿಚ್ಚಿದ ಮುಡಿಯನ್ನ ಮತ್ತೆ ಕಟ್ಟೋದಕ್ಕೋಸ್ಕರ ಅವರು ಎಂತ ಬೃಹತ್ ಸಾಮ್ರಾಜ್ಯವನ್ನೇ ಕಡವಿದ್ರು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಆಗ ಕ್ರಿಸ್ತಪೂರ್ವ ಮುನ್ನೂರ ಐವತ್ತು ಮುನ್ನೂರ ಇಪ್ಪತ್ತರ ದಶಕ. ಆಗಿನ ಮಗಧ ಸಾಮ್ರಾಜ್ಯವನ್ನ ಮಹಾಪದ್ಮಾನಂದನ ಮಗ ಧನನಂದ ಆಳ್ವಿಕೆ ಮಾಡ್ತಿರ್ತಾನೆ. ಅವನೊಬ್ಬ ಅಧರ್ಮಿ, ಹಾಗೆ ತುಂಬಾ ಕ್ರೂರಿ ಆಗಿರ್ತಾನೆ ಅವನು. ಜನರಿಂದ ಅಗತ್ಯಕ್ಕಿಂತ ಹೆಚ್ಚಿನ ತೆರಿಗೆಯನ್ನ ವಸೂಲಿ ಮಾಡೋದು, ಮೋಜು ಮಸ್ತಿಯಲ್ಲಿ ಕಾಲ ಕಳೆಯೋದು, ಇದೇ ಅವನ ಆಡಳಿತ ಆಗ್ತಾ ಇರತ್ತ. ಅವನು ಎಂತ ಕ್ರೂರಿ ಅನ್ನೋದಕ್ಕೆ ನಾನೊಂದು ಚಿಕ್ಕ ಉದಾಹರಣೆಯನ್ನ ನಿಮ್ಗೆ ಕೊಡ್ತೀನಿ. ಅವನು ರಾಜ್ಯದ ಆಸೆಗೋಸ್ಕರ, ಸಿಂಹಾಸನದ ಆಸೆಗೋಸ್ಕರ ತನ್ನ ಸ್ವಂತ ಎಂಟು ಜನರನ್ನ, ಎಂಟು ಜನ ಸಹೋದರರನ್ನ ಕೊಂದಿದ್ದ ಅಂತ ಇತಿಹಾಸ ಹೇಳುತ್ತೆ. ಇದೇ ಕಾಲಘಟ್ಟದಲ್ಲಿ ಗ್ರೀಕ್ ಆಕ್ರಮಣಕಾರನಾದಂತಹ ಅಲೆಕ್ಸಾಂಡರ್ ಭಾರತದ ಮೇಲೆ ದಂಡೆತ್ತಿ ಬರ್ತಾನೆ. ಅವನ ಬಹುದೊಡ್ಡ ಆಸೆ ಏನು ಗೊತ್ತಾ? ಭಾರತವನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಳ್ಳಬೇಕು ಅನ್ನೋದು. ಈ ಅಲೆಕ್ಸಾಂಡರ್ನ ಸೈನ್ಯ ಹಾಗೂ ಅವನ ಸಾಮರ್ಥ್ಯ ಮತ್ತು ಅವನ ಆಸೆ ಏನು ಅನ್ನೋದನ್ನ ಚಾಣಕ್ಯರು ತಿಳ್ಕೊಂಡಿರ್ತಾರೆ. ನೋಡಿ, ಆಗಿನ ಸಮಯಕ್ಕೆ ಬಹುದೊಡ್ಡ ಸಾಮ್ರಾಜ್ಯವಾದಂಥ ಮಗಧವನ್ನ, ಮಗಧ ಅನ್ನೋದು ಚಾಣಕ್ಯರಿಗೆ ಗೊತ್ತಿರತ್ತೆ. ಸೊ ಮಗಧದ ರಾಜನಿಂದ ಜನರಿಗೆ ಆಗ್ತಿರೋ ತೊಂದರೆನೂ ಅವ್ರಿಗೆ ಗೊತ್ತಿರತ್ತೆ. ಸೊ ಇವೆರಡರ ವಿಷಯಗಳ ಕುರಿತಾಗಿ ಧನನಂದನನ್ನ ಕೇಳಬೇಕು, ಧನನಂದನ ಸಹಾಯವನ್ನ ಕೇಳಬೇಕು, ಹಾಗೆ ಜನರ ಕಷ್ಟಗಳಿಗೆ ಅವ ತಿಳಿಸ್ಬೇಕು ಧನನಂದನಿಗೆ ಅನ್ಕೊಂಡು ಚಾಣಕ್ಯ ಧನನಂದನ ಆಸ್ಥಾನಕ್ಕೆ ಬರ್ತಾರೆ. ಅಧಿಕಾರದ ಮದ ಅಹಂಕಾರದಲ್ಲಿದ್ದಂತಹ ಧನನಂದನಿಗೆ ಚಾಣಕ್ಯರ ಮಾತುಗಳು ಅಷ್ಟಾಗಿ ಹಿಡಿಸೋದಿಲ್ಲ. ತನ್ನ ಆಡಳಿತದ ವಿರುದ್ಧವಾಗಿ ಮಾತಾಡ್ತಿದ್ದಾನೆ ಅನ್ಕೊಂಡು ಅವರನ್ನ ಅವಮಾನಿಸ್ತಾರೆ, ಅವರನ್ನ ಒದ್ದು ಕೆಡವುತ್ತಾರೆ. ಹಾಗೆ ಬಿದ್ದಂತ ರಭಸಕ್ಕೆ ಚಾಣಕ್ಯರ ಕಟ್ಟಿದ ಮುಡಿ ಬಿಚ್ಕೊಳ್ಳುತ್ತೆ. ಚಾಣಕ್ಯರು ತುಂಬಾ ಕೋಪಗೊಳ್ತಾರೆ. ಅವರ ಅವಮಾನ, ಅವರಿಗೆ ಆದ ನೋವು, ಕೋಪಗೊಂಡ ಚಾಣಕ್ಯ ಅಲ್ಲಿ ಒಂದು ಶಪಥವನ್ನ ಮಾಡ್ತಾರೆ. ಎಲ್ಲಿಯವರೆಗೂ ನಂದ ವಂಶವನ್ನ ಸಂಪೂರ್ಣವಾಗಿ ನಾಶ ಮಾಡೋದಿಲ್ವೋ, ಎಲ್ಲಿಯವರೆಗೂ ಧನನಂದನನ್ನ ಅಧಿಕಾರದಿಂದ ಕೆಳಗಿಳಿಸೋದಿಲ್ವೋ, ಅಲ್ಲಿಯವರೆಗೂ ನಾನು ಮತ್ತೆ ಮುಡಿಯನ್ನ ಕಟ್ಟೋದಿಲ್ಲ ಅಂತ ಶಪಥ ಮಾಡಿ ಕೋಪದಿಂದ ಚಾಣಕ್ಯ ಆ ಆಸ್ಥಾನದಿಂದ ಹೊರಗಡೆ ಬರ್ತಾರೆ. ನಿಮಗೆ ನೆನಪಿರ್ಲಿ, ನಾನು ಆವಾಗಲೇ ಹೇಳ್ದ ಹಾಗೆ ಚಾಣಕ್ಯರು ರಾಜರಲ್ಲ, ಕೈಯಲ್ಲಿ ಕತ್ತಿ ಹಿಡಿದು ಯುದ್ಧವನ್ನು ಮಾಡಿಲ್ಲ. ನಿಮಗೆ ಗೊತ್ತಿರಲಿ, ಧನನಂದ ಧನನಂದ ಆಳ್ತಾ ಇದ್ದಂತ ಮಗಧ ಸಾಮ್ರಾಜ್ಯ ಚಿಕ್ಕದೇನಲ್ಲ. ಒಬ್ಬ ಗ್ರೀಕ್ ಇತಿಹಾಸಕಾರನ ಪ್ರಕಾರ ಧನನಂದನ ಧನನಂದನ ಒಂದು ರಾಜ್ಯದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಕಾಲಾಳು ಸೈನಿಕರಿರ್ತಾರೆ, ಆರು ಸಾವಿರ ಆನೆಗಳಿರುತ್ತೆ, ಎಂಬತ್ತು ಸಾವಿರ ಕುದುರೆ ಪಡೆ ಇರುತ್ತೆ, ಹಾಗೆ ಎಂಟು ಸಾವಿರ ರಥಗಳನ್ನ ಈ ಮಗಧ ಸಾಮ್ರಾಜ್ಯ ಹೊಂದಿರತ್ತೆ. ಅಂದ್ರೆ ನೀವು ಅಂದಾಜು ಮಾಡ್ಕೊಳ್ಳಿ, ಮಗಧ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿತ್ತು, ಬಲಿಷ್ಠವಾಗಿತ್ತು ಅನ್ನೋದನ್ನ. ಇಂಥ ಸಾಮ್ರಾಜ್ಯವನ್ನ ಒಬ್ಬ ಸಾಮಾನ್ಯನಾದಂಥ ಚಾಣಕ್ಯರು ಅದನ್ನ ಸೋಲಿಸ್ತೀನಿ ಅಂತ ಶಬ್ದ ಮಾಡೋದಿದೆಯಲ್ಲ, ಅದು ಬಹುಶಃ ನಮ್ಮ ನಿಮ್ಮಂತ ಸಾಮಾನ್ಯರಿಗೆ ಯೋಚನೆಗೂ ಮೀರಿದ್ದು ಅಂತ ನನ್ಗನ್ಸುತ್ತೆ. ಹೀಗೆ ಅಲ್ಲಿಂದ ಹೊರಗೆ ಬಂದಂತ ಚಾಣಕ್ಯರು ಮಗಧ ಸಾಮ್ರಾಜ್ಯಕ್ಕೆ ಒಬ್ಬ ಒಳ್ಳೆಯ ಆಡಳಿತಗಾರನನ್ನ ಹುಡುಕ್ತಾ ಇರ್ತಾರೆ. ಆ ಸಮಯದಲ್ಲಿ ಚಾಣಕ್ಯರಿಗೆ ಒಬ್ಬ ಬಾಲಕನ ದರ್ಶನ ಆಗತ್ತೆ. ಅಂದ್ರೆ ಆ ಬಾಲಕ ಸಿಗ್ತಾನೆ ಒಬ್ಬ, ಅವನನ್ನ ನೋಡ್ತಾರೆ. ಆ ಗೆಳೆಯರೊಂದಿಗೆ ಆಟ ಆಡ್ಬೇಕಾದ್ರೆ ಅಲ್ಲಿ ಅವನು ಮಾಡ್ತಾ ಇದ್ದಂತ ನ್ಯಾಯ ತೀರ್ಮಾನಗಳು, ಹಾಗೆ ಅವನಲ್ಲೇ ಇದ್ದಂತ ಒಂದು ನಾಯಕತ್ವ ಗುಣವನ್ನ ನೋಡಿ ಚಾಣಕ್ಯರಿಗೆ ಅನ್ಸುತ್ತೆ, ಇವನು ಸರಿಯಾದ ವ್ಯಕ್ತಿ ಮಗಧವನ್ನ ಆಳೋದಕ್ಕೆ ಅಂತ. ಅಲ್ಲಿಂದ ಚಾಣಕ್ಯರು ಆ ಹುಡುಗನನ್ನ ತಮ್ಮ ಬಳಿಗೆ ಸೇರಿಸ್ಕೋತಾರೆ, ಅವನಿಗೆ ಸಕಲ ವಿದ್ಯೆಗಳನ್ನ ಹೇಳಿಕೊಡ್ತಾರೆ. ಚಂದ್ರಗುಪ್ತನೇನು ಚಾಣಕ್ಯರು ಒಬ್ಬ ಸಮರ್ಥ ವ್ಯಕ್ತಿಯನ್ನಾಗಿ ತಯಾರಾಗಿ ಮಾಡ್ತಾರೆ. ಅದೇ ಯುದ್ಧ ಒಬ್ಬ ವ್ಯಕ್ತಿಯಿಂದ ಆಗೋದಲ್ಲ ನೋಡಿ, ಅದಕ್ಕೆ ಸೈನ್ಯ ಬೇಕು. ಈಗ ಸೈನ್ಯ ಕಟ್ಟೋ ಕೆಲಸವನ್ನು ಕೂಡ ಚಾಣಕ್ಯರು ಶುರು ಮಾಡ್ತಾರೆ. ಯಾವ ಚಿಕ್ಕ ಪುಟ್ಟ ರಾಜ್ಯಗಳು ಧನನಂದನ ಆಡಳಿತದಿಂದ ಬೇಸತ್ತು ಅವರೊಂದಿಗೆ ಯುದ್ಧ ಮಾಡಲು ಆಗದೆ ಭಯದಿಂದ ಬದುಕ್ತಾ ಇರ್ತಾವಲ್ಲ, ಅಂತ ರಾಜರುಗಳನ್ನ ಭೇಟಿ ಮಾಡೋದಂತ ಚಾಣಕ್ಯ ಅಲ್ಲಿ ಎರಡು ಕೆಲಸವನ್ನ ಮಾಡ್ತಾರೆ. ಒಂದು, ಧನನಂದನ ಧನನಂದನ ವಿರುದ್ಧವಾಗಿ ಹೋರಾಡೋದಕ್ಕೆ ಕಟ್ತಾ ಸೈನ್ಯವನ್ನ ಕಟ್ತಾ ಇದೀವಿ ಅಂತ ಹೇಳ್ತಾರೆ. ಹಾಗೆ ಆಗ ಅಲ್ಲಿ ಆ ಟೈಮಲ್ಲಿ ಇದ್ದಂತ ಗ್ರೀಕರನ್ನ ಓಡಿಸೋದಕ್ಕೋಸ್ಕರ ಅವರಲ್ಲಿ ದೇಶಭಕ್ತಿಯನ್ನು ಕೂಡ ತುಂಬುತ್ತಾರೆ. ಅಂದ್ರೆ ಗ್ರೀಕರ ವಿರುದ್ಧವಾಗಿ ನಾವು ಹೋರಾಡಬೇಕು ಅನ್ನೋದಂತ ದೇಶಭಕ್ತಿಯನ್ನು ತುಂಬಿ ಅಲ್ಲಿ ಒಂದು ಚಿಕ್ಕ ಸೈನ್ಯವನ್ನ ಚಾಣಕ್ಯರು ಕಟ್ತಾರೆ.
ಅಷ್ಟರಲ್ಲಾಗಲೇ ಭಾರತದ ಮೇಲೆ ಆಕ್ರಮಣ ಮಾಡಿದಂಥ ಅಲೆಕ್ಸಾಂಡರ್ನ ಸಾವಾಗಿರುತ್ತೆ. ಸೊ ಅಲ್ಲಿ ಕೆಲವು ಗ್ರೀಕ್ ರಾಯಭಾರಿಗಳು ಕೆಲವೊಂದಿಷ್ಟು ಪ್ರದೇಶಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ರಾಯಭಾರಿಗಳನ್ನ ಕೊಂದು ಆ ಪ್ರದೇಶಗಳನ್ನು ಕೂಡ ವಶಪಡಿಸ್ಕೊಳ್ತಾರೆ. ಅಲ್ಲೊಂದು ದೊಡ್ಡದಾದ ಸೈನ್ಯವನ್ನ ಚಾಣಕ್ಯರು ಕಟ್ಟುತ್ತಾರೆ, ಅದು ಚಂದ್ರಗುಪ್ತನ ನಾಯಕತ್ವದಲ್ಲಿ. ಇಲ್ಲಿ ಚಾಣಕ್ಯರು ಒಂದು ಚಿಕ್ಕವಾದ ತಪ್ಪನ್ನ ಮಾಡ್ತಾರೆ. ಚಿಕ್ಕ ತಪ್ಪು. ಸೈನ್ಯವನ್ನ ಕಟ್ಟಾಗಿರುತ್ತೆ, ಸೈನ್ಯ ಇರುತ್ತೆ, ಸಮರ್ಥವಾದ ಒಬ್ಬ ನಾಯಕನು ಕೂಡ ಇರ್ತಾನೆ. ಚಾಣಕ್ಯರು ಮಗಧದ ರಾಜಧಾನಿಯಾದಂಥ ಪಾಟಲಿಪುತ್ರ, ಅಂದ್ರೆ ಈಗಿನ ಪಾಟ್ನಾ ಪಾಟ್ನಾದ ಮೇಲೆ ಯುದ್ಧವನ್ನ ಸಾರ್ತಾರೆ, ಆಕ್ರಮಣ ಮಾಡ್ಬಿಡ್ತಾರೆ. ಇದು ಬಹುಶಃ ಚಾಣಕ್ಯರ ಮಾಡಿದಂತ ಒಂದು ತಪ್ಪು ಅಂದ್ರೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಆ ಯುದ್ಧದಲ್ಲಿ ಚಂದ್ರಗುಪ್ತನ ಸೈನ್ಯ ಹೇಳ ಹೆಸರಿಲ್ಲದಂತೆ ಸೋತು ಹೋಗುತ್ತೆ. ಹಾಗೆ ಚಂದ್ರಗುಪ್ತ ಪ್ರಾಣಾಪಾಯದಿಂದ ಪಾರಾಗಿ ತಪ್ಪಿಸಿಕೊಂಡು ಬರ್ತಾನೆ. ಇದು ಚಾಣಕ್ಯರನ್ನು ಕೂಡ ಚಿಂತೆಗೀಡು ಮಾಡತ್ತೆ. ಒಂದಿನ ಏನಾಗತ್ತೆ, ಚಾಣಕ್ಯ ಒಂದು ಗುಡಿಸಲ ಬಳಿಗೆ ಹೋಗ್ತಾ ಇರ್ತಾರೆ ಯಾವುದೋ ಕಾರಣಕ್ಕೋಸ್ಕರ. ಅಲ್ಲಿ ಒಂದು ಮಗು ತಟ್ಟೆಯಲ್ಲಿದ್ದ ಬಿಸಿ ಆಹಾರಕ್ಕೆ ಮಧ್ಯದಲ್ಲಿ ಕೈ ಇಡುತ್ತೆ. ತಾಯಿ ಬೈತಾಳೆ, ನೀನು ಚಾಣಕ್ಯನಂತೆ ಆಡಬೇಡ. ಚಾಣಕ್ಯರಿಗೆ ಆಶ್ಚರ್ಯ ಆಗತ್ತೆ, ತಾಯಿ ತನ್ನ ಹೆಸರನ್ನ ಹೇಳಿ ತನ್ನ ಮಗನಿಗೆ ಬೈತಿದ್ದಾಳಲ್ಲ, ಏನಾಯಿತು ಅಂತ ನೋಡೋಕ್ ಸೈಡಲ್ಲಿ ನಿಂತ್ಕೋತಾರೆ ಚಾಣಕ್ಯರು ಅವರ ಮಾತುಗಳನ್ನ ಕೇಳೋದಕ್ಕೋಸ್ಕರ. ಆಗ ತಾಯಿ ಮಗನಿಗೆ ಹೇಳ್ತಾ ಇರ್ತಾಳೆ, ಬಿಸಿ ಇರೋ ಆಹಾರಕ್ಕೆ ಮಧ್ಯಭಾಗದಲ್ಲಿ ಕೈ ಇಡಬಾರದು, ಸುತ್ತಲೂ ಆರಿರೋ ಜಾಗದಿಂದ ತಿನ್ನೋದಕ್ಕೆ ಶುರು ಮಾಡಬೇಕು ಅಂತ. ಸೊ ಇದು ತಾಯಿ ಮಗನಿಗೆ ಆಹಾರ ವಿಷಯವಾಗಿ ಹೇಳ್ತಾ ಇರ್ಬೇಕಾದ್ರೆ ಚಾಣಕ್ಯನಿಗೆ ತಾವು ಮಾಡಿದ ತಪ್ಪು ಎಂಥದ್ದು ಅನ್ನೋದನ್ನ ಅರಿವಾಗತ್ತಿಲ್ಲಿ. ಯಾಕಂದ್ರೆ ಅಂತ ಒಂದು ದೊಡ್ಡ ಸಾಮ್ರಾಜ್ಯವನ್ನ, ದೊಡ್ಡ ಸಾಮ್ರಾಜ್ಯದ ರಾಜಧಾನಿ ಮೇಲೆ ಸೀದಾ ನೇರ ನೇರ ಯುದ್ಧಕ್ಕೆ ಹೋಗಿರೋದು ತಾವು ಮಾಡಿದ ಮೂರ್ಖತನ ಅನ್ನೋದು ಚಾಣಕ್ಯರಿಗೆ ಗೊತ್ತಾಗತ್ತೆ. ಹಾಗೆ ಚಾಣಕ್ಯರಿಗೆ ಏನ್ ಮಾಡ್ಬೇಕು ಅನ್ನೋದು ಕೂಡ ಆ ತಾಯಿ ಮುಖಾಂತರನೇ ಗೊತ್ತಾಗತ್ತೆ. ಚಾಣಕ್ಯರು ಅಲ್ಲಿಂದ ನೀತಿಯನ್ನು ಮತ್ತೆ ತಮ್ಮ ಕುಟಿಲ ನೀತಿಯನ್ನ ಶುರು ಮಾಡ್ತಾರೆ. ಮಗಧದ ಸುತ್ತ ಇರುವಂತ ಕೆಲವು ಚಿಕ್ಕ ಪುಟ್ಟ ರಾಜ್ಯಗಳನ್ನ ಆಕ್ರಮಣ ಮಾಡ್ಕೊಳ್ಳೋದಕ್ಕೆ ಚಾಣಕ್ಯರು ಚಂದ್ರಗುಪ್ತ ಮೌರ್ಯನಿಗೆ ತಿಳಿಸ್ತಾರೆ. ಅದಾದ ನಂತರ ಅವರು ಮಗಧವನ್ನ ಆಕ್ರಮಿಸ್ಕೊಳ್ಳೋಕ್ಕೋಸ್ಕರ ಆಗಿನ ನೇಪಾಳದ ರಾಜನಾದಂತ ಪರ್ವತಕನ ಬಳಿಗೆ ಹೋಗ್ತಾರೆ. ಅವ್ರಿಗೆ ಗೊತ್ತಿರುತ್ತೆ, ನಾವು ಕಟ್ಟಿರೋ ಸೈನ್ಯದಿಂದ ಮಗಧವನ್ನ ಆಕ್ರಮಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಆಗಿನ ನೇಪಾಳದ ರಾಜನಾದಂಥ ಪರ್ವತ ಪರ್ವತಕನ ಬಳಿಗೆ ಹೋದಂತ ಚಾಣಕ್ಯ ಅಲ್ಲಿ ಮಗಧದ ಮೇಲೆ ಯುದ್ಧ ಸಾರೋದ್ರ ಬಗ್ಗೆ ಮಾತಾಡ್ತಾರೆ.
ಪರ್ವತಕನಿಗೂ ಒಂದು ಆಸೆ ಇರುತ್ತೆ, ಮಗಧವನ್ನ ತಾನು ಆಳಬೇಕು ಅನ್ನೋದು. ಅದನ್ನ ಚಾಣಕ್ಯರಲ್ಲಿ ಹೇಳ್ತಾರೆ, ಮಗಧವನ್ನ ಆಳೋ ಆಸೆ ನನಗೂ ಇದೆ. ಆದ್ರೆ ಅಲ್ಲಿ ಸಹಾಯ ಬೇಕಾಗಿರೋದು ಚಾಣಕ್ಯರಿಗೆ. ಪರ್ವತಕನ ಸಹಾಯ ಅಗತ್ಯವಾಗಿ ಚಾಣಕ್ಯರಿಗೆ ಬೇಕೇ ಬೇಕಾಗಿರುತ್ತೆ. ಅದಕ್ಕೆ ಅವರು ಒಪ್ಕೋತಾರೆ. ಅರ್ಧ ಮಗಧವನ್ನ ನಾವು ಗೆದ್ದರೆ ಅರ್ಧ ಮಗಧವನ್ನ ನಿನಗೆ ಬಿಟ್ಟು ಕೊಡ್ತೀವಿ, ಅರ್ಧ ಮಗಧವನ್ನ ಚಂದ್ರಗುಪ್ತ ಮೌರ್ಯ ರಾಜನಾಗ್ತಾನೆ, ಅರ್ಧ ಮಗಧಕ್ಕೆ ನೀನು ರಾಜನಾಗ್ತೀಯ ಅಂತ ಪರ್ವತಕನ ಬಳಿಗೆ ಹೋಗಿ ಹೇಳಿ ಅವನನ್ನ ಒಪ್ಪಿಸ್ತಾರೆ. ಹಾಗೆ ಪರ್ವತಕನ ಸೈನ್ಯ ಮತ್ತು ಚಂದ್ರಗುಪ್ತನ ಸೈನ್ಯವನ್ನ ಸೇರಿಸಿ ಚಾಣಕ್ಯರು ಮಗಧದ ಮೇಲೆ
ಆಕ್ರಮಣ ಮಾಡಿಸ್ತಾರೆ. ಇದು ಎರಡನೆಯ ಬಾರಿ ಚಾಣಕ್ಯರು.
ಮಾಡುವಂತ ಮಗಧದ ಮೇಲಿನ ಆಕ್ರಮಣ ಅಥವಾ ಯುದ್ಧ. ಈ ಯುದ್ಧದಲ್ಲಿ ಧನನಂದನ ಸೋಲಾಗತ್ತೆ, ಅಧರ್ಮದ ಸೋಲು, ಅನೀತಿಯ ಸೋಲು. ನಂದ ವಂಶದ ಕೊನೆಯ ದೊರೆಯಾಗಿ ಧನನಂದ ತನ್ನ ಅಧಿಕಾರವನ್ನ ಕಳೆದುಕೊಳ್ತಾನೆ. ನಂದವಂಶ ಮಗಧದಿಂದ ಸಂಪೂರ್ಣವಾಗಿ ಸೋಲನ್ನ ಒಪ್ಪಿಕೊಂಡು ಮಗಧದ ಅಧಿಕಾರವನ್ನ ಬಿಟ್ಟುಕೊಡುತ್ತೆ. ಈಗ ಪರ್ವತಕನಿಗೆ ಮಾತು ಕೊಟ್ಟಂತೆ ಚಾಣಕ್ಯರು ಮಗಧವನ್ನ ಸಮಾನಾರ್ಧವಾಗಿ ಎರಡು ಭಾಗವಾಗಿ ಮಾಡಬೇಕು. ಒಂದು ಚಂದ್ರಗುಪ್ತನಿಗಾಗಿ, ಇನ್ನೊಂದು ಪರ್ವತಕನಿಗಾಗಿ. ಆದರೆ ಚಾಣಕ್ಯರು ಹಾಗೆ ಮಾಡೋದಿಲ್ಲ. ಅವರು ಚಂದ್ರಗುಪ್ತ ಮೌರ್ಯನಿಗೆ ಪಟ್ಟಾಭಿಷೇಕವನ್ನ ಮಾಡಿಸ್ತಾರೆ. ಪರ್ವತಕನಿಗೆ ಇದರಿಂದ ಕೊಂಚ ಆಶ್ಚರ್ಯ ಆಗತ್ತೆ, ಹಾಗೆ ಸ್ವಲ್ಪ ಕೋಪನೂ ಬರುತ್ತೆ. ಅವನು ಚಾಣಕ್ಯರ ಬಳಿ ಹೋಗಿ ಕೇಳ್ತಾನೆ, ನೀವು ಹೇಳಿದ್ದೇನು, ಮಾಡ್ತಿರೋದೇನು ಅಂತ. ಚಾಣಕ್ಯರು ಅವನಿಗೆ ಹೇಳ್ತಾರೆ, ಸ್ವಲ್ಪ ಸಮಯ ಕೊಡು, ನಾನು ಮಾತು ಕೊಟ್ಟಂತೆ ನಿನಗೆ ಅರ್ಧ ರಾಜ್ಯವನ್ನ ಕೊಡಿಸ್ತೀನಿ ಅಂತ ಹೇಳ್ತಾರೆ. ನಾನು ಬಹುಶಃ ಈ ತರ ಕೇಳಿರೋ ಈ ತರದ ವಿಚಾರವನ್ನ ಕೇಳಿರೋದು ಚಾಣಕ್ಯರಲ್ಲಿ ಮಾತ್ರ, ಹಾಗೆ ಚಾಣಕ್ಯರ ವಿಷಯದಲ್ಲಿ ಮಾತ್ರ. ಚಾಣಕ್ಯರು ಒಂದು ವಿಷಕನ್ಯೆಯರ ಪಡೆಯನ್ನ ಕಟ್ಟಿರ್ತಾರೆ. ವಿಷಕನ್ಯೆಯರ ಪಡೆ ನಾನ್ ಬೇರೆ ಯಾವುದೇ ರಾಜ್ಯದ ಇತಿಹಾಸಗಳಲ್ಲಾಗಲಿ ಅಥವಾ ರಾಜರು ಕಟ್ಟಿದ್ದಾಗಲಿ ಕೇಳಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ವಿಷಕನ್ಯೆಯರ ಪಡೆಯನ್ನ ಕಟ್ಟುತ್ತಾರೆ, ಸುಂದರವಾದ ಯುವತಿಯರ ಯುವತಿಯರ ಪಡೆಯದು. ಆ ಯುವತಿಯರಿಂದ ಯಾರಾದರೂ ಯಾರಿಗಾದ್ರೂ ಅವರು ಚುಮ್ಮನ ಕೊಟ್ರೆ ಅವರು ಅಲ್ಲೇ ಸಾವನ್ನ ಅಪ್ಪುವಂತ ಒಂದು ಯುವತಿಯರ ಪಡೆ. ಇತಿಹಾಸದ ಪ್ರಕಾರ ಪರ್ವತಕ ಕೂಡ ಇದೇ ಯುವತಿಯರ ಪಡೆಯ ಮೂಲಕ ಸಾವನ್ನಪ್ತಾನೆ. ಅವನ ಮಗ ಮಲಯಕೇತು ಕೂಡ ಈ ಯುದ್ಧದಲ್ಲಿ ಭಾಗವಹಿಸಿರ್ತಾನೆ. ಅವನು ತನ್ನ ತಂದೆಯ ಸಾವಿನ ನಂತರ ನೇಪಾಳಕ್ಕೆ ಹೊರಟೋಗ್ತಾನೆ ಅಂತ ಇತಿಹಾಸ ಹೇಳುತ್ತೆ. ಹೀಗೆ ಚಾಣಕ್ಯರು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಒಂದು ಬೃಹತ್ ಸಾಮ್ರಾಜ್ಯವನ್ನ ನೆಲಸಮ ಮಾಡಿ ಅಲ್ಲಿ ಧರ್ಮ, ನ್ಯಾಯ, ನಿಷ್ಠೆಯಿಂದ ಕೂಡಿರುವಂತ ಒಂದು ಸಾಮ್ರಾಜ್ಯವನ್ನ ಕಟ್ಟಿದಂತ ಚಾಣಾಕ್ಷರಾಗಿ ಉಳಿತಾರೆ. ಇವತ್ತಿಗೂ ಕೂಡ ಚಾಣಕ್ಯ ನೀತಿಗಳು ಪ್ರಸ್ತುತ ಕಾಲಕ್ಕೂ ಕೂಡ ಅವು ಅನ್ವಯವಾಗುವಂತ ನೀತಿಗಳು.
ಇದು ನನ್ನ ಯೂಟ್ಯೂಬ್ನ ಮೊದಲ ವಿಡಿಯೋ. ಏನಾದರೂ ತಪ್ಪು ಸರಿ ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.